ನಮಸ್ಕಾರ ವೀಕ್ಷಕರೇ, ನಾನಿಂದು 200 ವರ್ಷಗಳ ಹಳೆಯ ರಾಮ ಮಂದಿರವನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಈ ದೇವಾಲಯ ಎಲ್ಲಿದೆ, ಈ ದೇವಾಲಯದ ವಿಶೇಷತೆಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದು Adyanth art world. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ. ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಹೆಬ್ಬಾಗಿಲ ಜಿಲ್ಲೆ ಎಂದೇ ಕರೆಸಿಕೊಳ್ಳುವಂತಹ ಹಾವೇರಿ ಜಿಲ್ಲೆಯಲ್ಲಿರುವಂತಹ ಪ್ರಸಿದ್ಧವಾದ ದೇವಾಲಯವಿದು. ಈ ದೇವಾಲಯವನ್ನ 1816ನೇ ಇಸ್ವಿಯಲ್ಲಿ ಜಯನಾಮ ಸಂವತ್ಸರದಲ್ಲಿ ಕಟ್ಟಲಾಗಿದೆ. ಈ ದೇವಾಲಯದಲ್ಲಿ ಶ್ವೇತವರ್ಣದ ರಾಮ, ಲಕ್ಷ್ಮಣ, ಸೀತೆ, ಹನುಮಂತ ಇವರ ಮುದ್ದಾದ ವಿಗ್ರಹಗಳನ್ನು ನಾವು ಕಾಣಬಹುದು. ಇಲ್ಲಿ ರಾಮ, ಲಕ್ಷ್ಮಣ, ಸೀತೆ ಜೊತೆಗೆ ಕಲ್ಲಿನ ಮೇಲೆ ಕೆತ್ತಲಾದಂತಹ ಹನುಮಂತನ ಒಂದು ದೇವಾಲಯವೂ ಇದೆ. ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ಶ್ವೇತವರ್ಣದ ವಿಗ್ರಹಗಳನ್ನ ಕಾಣೋದು ಸ್ವಲ್ಪ ಅಪರೂಪನೇ ಸರಿ. ಅದರಲ್ಲೂ ಈ ವಿಗ್ರಹಗಳನ್ನ ನಾನು ಕಂಡಾಗ ನನಗಂತೂ ಬಹಳ ಸಂತೋಷ ಆಯಿತು. ಯಾಕಂದ್ರೆ ಈ ವಿಗ್ರಹಗಳನ್ನ ಬಹಳ ಮುದ್ದಾಗಿ ಕೆತ್ತಿದ್ದಾರೆ, ಬಹಳ ಚಂದವಾಗಿದೆ. ಈ ವಿಗ್ರಹದ ಕಲ್ಲನ್ನ ಜೈಪುರ್ ಅಂದ್ರೆ ರಾಜಸ್ಥಾನದಿಂದ ತರಿಸಲಾಗಿತ್ತಂತೆ. ಈ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಒಂದು ಸಣ್ಣ ಕಥೆಯೂ ಇದೆ. ರಾಮ, ಲಕ್ಷ್ಮಣ, ಸೀತೆಯರು ವನವಾಸದ ದಿನಗಳಲ್ಲಿ ಈ ಜಾಗಕ್ಕೂ ಬಂದಿದ್ರಂತೆ. ಈ ಜಾಗದಲ್ಲಿ ವಿಶ್ರಾಂತಿ ಪಡೆದು ನಂತರ ಮುಂದಕ್ಕೆ ಚಲಿಸಿದ್ರಂತೆ. ಹಾಗಾಗಿ ಅವರ ನೆನಪಿಗೋಸ್ಕರ ಈ ದೇವಾಲಯವನ್ನ ಇಲ್ಲಿ ಕಟ್ಟಲಾಗಿದೆ ಅಂತ ಹೇಳಲಾಗುತ್ತೆ. ನೀವಿಲ್ಲಿ ಒಂದು ಭೂಪಟವನ್ನ ನೋಡಬಹುದು. ಈ ಭೂಪಟದಲ್ಲಿ ರಾಮ, ಲಕ್ಷ್ಮಣ, ಸೀತೆಯರು ತಮ್ಮ ವನವಾಸದ ದಿನಗಳಲ್ಲಿ ಯಾವ ಜಾಗಕ್ಕೆ ಹೋಗಿದ್ರು ಅನ್ನೋದನ್ನ ಈ ನಕ್ಷೆಯಲ್ಲಿ ತೋರಿಸಲಾಗಿದೆ. ರಾಮ, ಲಕ್ಷ್ಮಣ, ಸೀತೆಯರ ಎದುರಿಗೆ ಒಂದು ಹನುಮಂತನ ಬಿಳಿ ಕಲ್ಲಿನ ವಿಗ್ರಹವೂ ಇದೆ. ಆತ ಕೈ ಮುಗಿದು ರಾಮನ ಜಪವನ್ನ ಮಾಡ್ತಿರೋ ತರ ಅನ್ಸುತ್ತೆ. ಈ ದೇವಾಲಯದಲ್ಲಿ ಪ್ರತಿದಿನ ಪೂಜೆ ಪುನಸ್ಕಾರದ ಜೊತೆಗೆ ರಾಮನವಮಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಈ ದೇವಾಲಯ ಹಾವೇರಿ ಜಿಲ್ಲೆಯ ಮಧ್ಯಭಾಗದಲ್ಲೇ ಇದೆ. ಈ ದೇವಾಲಯವನ್ನ ನೀವು ಗೂಗಲ್ ಸರ್ಚ್ನಲ್ಲಿ ಹುಡುಕಿದ್ರೆ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಸಾಧ್ಯ ಆದರೆ ಹಾವೇರಿ ಜಿಲ್ಲೆಗೆ ಹೋದಾಗ ಈ ದೇವಾಲಯವನ್ನ ಒಮ್ಮೆ ಭೇಟಿ ನೀಡಿ, ಖಂಡಿತವಾಗ್ಲೂ ನಿಮಗೆ ಸಂತೋಷವಾಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ನಂಬಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು soujanya rajath.